ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Rakshita Shetty ಅವರೇ, ನೀವೇನು ಒಳ್ಳೆಯವರಲ್ಲ ಅಂತ ಹೇಳಿ ಸುದೀಪ್ ಅವರು ಓಪನ್ ಸ್ಟೇಜಲ್ಲಿ ರಕ್ಷಿತಾ ಶೆಟ್ಟಿ ಅವರ ಮೇಲೆ ಒಂದು ಆಲಿಗೇಷನ್ಸನ್ನು ಮಾಡಿದ್ರು. ಆ್ಯಂಡ್ ನನಗಂತೂ ಪರ್ಸ್ನಲಾಗಿ ಖಂಡಿತವಾಗ್ಲೂ ಅದು ಇಷ್ಟ ಆಗಿಲ್ಲ. ಈ ಬಾರಿ ವೀಕೆಂಡ್ ಎಪಿಸೋಡ್ಸ್ ಯಾವ ರೀತಿ ನಡೀತಿದೆ ಅಂತಂದರೆ ತುಂಬ ಬಯಾಸ್ಡ್ ಎಪಿಸೋಡ್ಸ್ ಆಗಿ ನಡೀತಿದೆ ಅಂತ ಅನ್ನಿಸ್ತಿದೆ. ವೀಕೆಂಡ್ ಎಪಿಸೋಡ್ ಫಸ್ಟೆಲ್ಲ ನೋಡೋದಕ್ಕೆ ವೆಯ್ಟ್ ಮಾಡ್ಕೊಂಡಿರ್ತಿದ್ವಿ. ಯಾರಾದರೂ ತಪ್ಪು ಮಾಡಿದ್ದಾರೆ ಅಂತಂದಾಗ ಖಡಾಖಂಡಿತವಾಗಿ ನೀವು ತಪ್ಪು ಮಾಡಿದ್ದೀರಾ ಅಂತಲೇ ಹೇಳ್ತಿದ್ರು. ಬಟ್ ಈ ಬಾರಿ ಆ ರೀತಿ ಏನೂ ಸಹ ನಡೀತಿಲ್ಲ. ಲೈಕ್ ಒಬ್ಬರಿಗೆ ಪಾರ್ಷಿಯಲಾಗಿ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ, ಆ್ಯಂಡ್ ಇನ್ನೊಬ್ಬರನ್ನ ತುಂಬ ಕೀಳಾಗಿ ತೋರಿಸ್ತಿದ್ದಾರೆ ಅಂತ ಅನ್ನಿಸ್ತಿದೆ ನನಗೆ ಈ ಬಾರಿ ನಡೀತಿರುವಂತಹ ವೀಕೆಂಡ್ ಎಪಿಸೋಡು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕಂಪ್ಲೀಟ್ ಫೇಕ್ ಎಪಿಸೋಡ್ಸ್ ಅಂತ ನನಗನ್ನಿಸ್ತಿದೆ. ಯಾಕೆ ಅಂತಂದರೆ ಯಾರಾದರೂ ಒಬ್ಬರು ತಪ್ಪು ಮಾಡಿದ್ದಾರೆ ಅಂತಂದಾಗ ನೀವು ತಪ್ಪು ಮಾಡಿದ್ದೀರಾ ಅಂತ ಹೇಳಿ ಯಾವಾಗೂ ಬುಡಕ್ಕೆ ಹೋಗಿ ಬುಡಕ್ಕೆ ಹೋಗಿ ಬುಡಕ್ಕೆ ಹೋಗಿ ಅಂತ ಹೇಳ್ತಿರುವಂತಹ ಸುದೀಪ್ ಅವರು ರಕ್ಷಿತಾ ಶೆಟ್ಟಿ ಅವ್ರನ್ನ ನೀವು ಒಳ್ಳೆಯವರಲ್ಲ ಅಂತ ಹೇಳಿ ಒಂದು ಸ್ಟೇಟ್ಮೆಂಟನ್ನು ಮಾಡ್ತಾರೆ. ಯಾವ ಬೇಸಿಸ್ ಮೇಲೆ ಆ ಒಂದು ಸ್ಟೇಟ್ಮೆಂಟನ್ನು ಮಾಡಿದ್ರು ಅನ್ನೋದು ಗೊತ್ತಾಗಿಲ್ಲ. ಯಾಕೆ ಅಂತಂದರೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಸೀಕ್ರೆಟ್ ರೂಮಲ್ಲಿರುವಂಥ ವಿಚಾರಗಳನ್ನ ಮಾತಾಡೋಕೆ ಬಿಟ್ಟಾಗ ಪದೇ ಪದೇ ಅವರು ಧ್ರುವಂತ್ ಅವರ ಬಗ್ಗೆ ಒಂದಷ್ಟು ಸ್ಟೇಟ್ಮೆಂಟ್ಸ್ಗಳನ್ನ ರಿಪೀಟೆಡ್ಲಿ ಹೇಳ್ತಾನೆ ಇರ್ತಾರೆ. ಅಂತಹ ಸ್ಟೇಟ್ಮೆಂಟ್ಸನ್ನು ಅವ್ರು ಸೀಕ್ರೆಟ್ ರೂಮಲ್ಲಿ ಇದ್ದಾಗ ಕೇಳಿದಾಗಲೂ ಸಹ ಸುದೀಪ್ ಅವ್ರ ಮುಂದೆ ಹೇಳಿರ್ತಾರೆ. ಅದೇ ಸ್ಟೇಟ್ಮೆಂಟನ್ನು ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗಲೂ ಸಹ ರಕ್ಷಿತಾ ಶೆಟ್ಟಿ ಅವ್ರು ಹೇಳ್ತಾರೆ. ಧ್ರುವಂತ್ ಅವ್ರ ಬಗ್ಗೆ ಪದೇ ಪದೇ ಆ ಸ್ಟೇಟ್ಮೆಂಟ್ಸ್ಗಳನ್ನ ಹೇಳಬೇಕಾದ್ರೆ ಸುದೀಪ್ ಅವ್ರು ಈ ರೀತಿ ಸ್ಟೇಟ್ಮೆಂಟನ್ನು ಮಾಡ್ತಾರೆ. ರಕ್ಷಿತಾ ಅವರೇ, ನೀವೇನು ಒಳ್ಳೆಯವರಲ್ಲ, ಅದನ್ನು ತಲೆನಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಅವಳು ಒಳ್ಳೆ ರೀತಿನಲ್ಲೇ ಆಟ ಆಡ್ತಿದ್ರು ಕೂಡ ಯಾಕೆ ಅವಳನ್ನ ತಪ್ಪಾಗಿ ತೋರಿಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಎಸ್, ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅನ್ನೋದು ಇತ್ತು ಲಾಸ್ಟ್ ವೀಕ್ ಅವಳಿಗೆ. ಬಟ್ ಕಂಪ್ಲೀಟಾಗಿ ಅವಳ ಕಾನ್ಫಿಡೆನ್ಸ್ನೇ ಡೌನ್ ಮಾಡೋ ರೀತಿ ಸುದೀಪ್ ಅವರು ಅಂತಹ ಓಪನ್ ಸ್ಟೇಜ್ ಮೇಲೆ ಈ ರೀತಿ ಸ್ಟೇಟ್ಮೆಂಟ್ಸ್ಗಳನ್ನ ಕೊಟ್ಟಾಗ ಲೈಕ್ ಅವಳ ಮನಸ್ಥಿತಿ ಹೇಗಾಗ್ಬೋದು ಅನ್ನೋದು ಲೈಕ್ ಅವರು ಕೂಡ ಥಿಂಕ್ ಮಾಡಬೇಕಾಗಿತ್ತು. ಪದೇ ಪದೇ ಹೇಳ್ತಿದ್ದಾಳೆ ಅಂತಂದಾಗ ಪದೇ ಪದೇ ಧ್ರುವಂತ್ ಅವ್ರು ಆ ರೀತಿ ಆ್ಯಕ್ಷನ್ಸ್ ಮಾಡಿರೋದನ್ನ ಅವಳು ತಡ್ಕೊಂಡು ಬಂದಿದ್ದಾಳೆ ಗುರು. ಅಂತಹ ತಡ್ಕೊಂಡು ಬಂದಿರೋಳಿಗೆ ಎಷ್ಟು ಇರಿಟೇಟ್ ಆಗಿರೋದಿಲ್ಲ. ಲೈಕ್ ಹೇಳೋದನ್ನ ಕೇಳೋಕ್ಕೆ ನಿಮಗೆ ಇರಿಟೇಟ್ ಆಗ್ತಿದೆ ಅಂತಂದರೆ ಆ ವ್ಯಕ್ತಿನ ಅಷ್ಟು ದಿವಸ ಸೀಕ್ರೆಟ್ ರೂಮಲ್ಲಿ ತಡ್ಕೊಂಡಿದ್ಲಲ್ವ, ಅವಳಿಗೆ ಎಷ್ಟು ಇರಿಟೇಟ್ ಆಗಿರಲ್ಲ. ಅಷ್ಟು ಇರಿಟೇಟ್ ಆಗಿರೋದಕ್ಕೇ ಅವಳು ಅಷ್ಟು ಫ್ರಸ್ಟ್ರೇಷನ್ನ ಹೊರಗಡೆ ಹಾಕೋದಕ್ಕೇ ಪದೇ ಪದೇ ಆ ಸ್ಟೇಟ್ಮೆಂಟ್ಸ್ಗಳನ್ನ ಹೇಳ್ತಿರ್ಬೋದಲ್ಲ ಧ್ರುವಂತ್ ಅವ್ರ ಬಗ್ಗೆ. ಆ್ಯಂಡ್ ಧ್ರುವಂತ್ ಅವ್ರ ಆಟ ಆಡೋ ರೀತಿನೂ ಸಹ ನಾವು ನೋಡಿದ್ದೀವಿ. ಧ್ರುವಂತ್ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಅದು ಏನಕ್ಕೆ ಇಷ್ಟೆಲ್ಲ ಮಾಡಿದ್ರು, ಏನಕ್ಕೆ ಈ ರೀತಿ ಸ್ಟೇಟ್ಮೆಂಟ್ಸ್ ಮಾಡಿದ್ರು ಅಂತ ಗೊತ್ತಾಗ್ತಿಲ್ಲ. ಧ್ರುವಂತ್ ಅವರ ಆಟ ಕಂಪ್ಲೀಟ್ಲಿ ಫೇಕಾಗಿ ಆಟ ಆಡ್ತಿರುವಂಥ ವ್ಯಕ್ತಿಗೆ ಸಪೋರ್ಟ್ ಮಾಡಿಕೊಂಡು ತುಂಬ ಜೆನ್ಯೂನಾಗಿ ಆಡ್ತಿರುವಂತಹ ವ್ಯಕ್ತಿ ರಕ್ಷಿತಾ ಶೆಟ್ಟಿ. ಬಿಗ್ ಬಾಸ್ನ ತುಂಬಾ ಅಡೋರ್ ಮಾಡ್ತಾಳೆ, ತುಂಬ ರೆಸ್ಪೆಕ್ಟ್ ಕೊಡ್ತಾಳೆ ಬಿಗ್ ಬಾಸ್ಗೆ. ಅಂತಹ ವ್ಯಕ್ತಿಗೆ ನೀವೆಲ್ಲೋ ಅವಮಾನ ಮಾಡ್ತಿದ್ದೀರಾ ಅಂತ ಅನ್ನಿಸ್ತಿದೆ ನನಗೆ. ಆ್ಯಂಡ್ ಸಾಕಷ್ಟು ಜನ ಹೇಳ್ತಿದ್ದಾರೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಟಿ ಆರ್ ಪಿಗೋಸ್ಕರ ಯೂಸ್ ಮಾಡ್ಕೋತಿದ್ದಾರೆ ಅಂತ ಹೇಳಿ. ಎಸ್, ಆಫ್ಕೋರ್ಸ್ ರಕ್ಷಿತಾ ಶೆಟ್ಟಿ ಅವ್ರನ್ನ ಟಿ ಆರ್ ಪಿಗೋಸ್ಕರನೇ ಯೂಸ್ ಮಾಡ್ಕೋತಿದ್ದಾರೆ ಅಂತ ಅನ್ನಿಸ್ತಿದೆ. ಲೈಕ್ ಇಂತಹ ಸ್ಟೇಟ್ಮೆಂಟ್ಸ್ಗಳನ್ನೆಲ್ಲ ಮಾಡೋದು ನೋಡ್ತಿದ್ರೆ. ಆ್ಯಂಡ್ ಹೊರಗಡೆ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಒಂದು ಸೋಷಿಯಲ್ ಮೀಡಿಯಾ ಯಾವುದೇ ಪ್ಲ್ಯಾಟ್ಫಾರ್ಮ್ ಆನ್ ಮಾಡಿದ್ರು ಸಹ ಅಲ್ಲಿ ಮೊದಲು ಕೇಳಿಸ್ತಿರುವಂತಹ ಹೆಸರು ಅಂತಂದರೆ ತುಂಬ ಸೌಂಡ್ ಮಾಡ್ತಿರುವಂತಹ ಹೆಸರು ಅಂತಂದರೆ ರಕ್ಷಿತಾ ಶೆಟ್ಟಿ ಅವ್ರದ್ದೇ ಆಗಿದೆ. ಸೊ ರಕ್ಷಿತಾ ಶೆಟ್ಟಿ ಅವ್ರನ್ನ ನೆಗೆಟಿವ್ ಮಾಡಬೇಕು ಅಂತ ಹೇಳಿನೇ ಈ ರೀತಿ ಎಲ್ಲ ಮಾಡ್ತಿರೋ ಹಾಗೆ ಎವಿಡೆಂಟಾಗಿ ಎದ್ದು ಕಾಣಿಸ್ತಿದೆ. Like Rakshita Shetty yes of course ತಪ್ಪು ಮಾಡ್ತ ಮಾಡಿದಾಳೆ, ತಪ್ಪೇ ಮಾಡಿಲ್ಲ ಅಂತ ಹೇಳಿ ನಾನೇನು ಹೇಳೋದಿಲ್ಲ. ಬೇಕಾದ್ರೆ ಹಳೆ ವಿಡಿಯೋಸ್ಗಳನ್ನ ತೆಗೆದು ನೋಡಿ, ಲೈಕ್ ರಕ್ಷಿತಾ ಶೆಟ್ಟಿ ಏನೇನು ಮಿಸ್ಟೇಕ್ಸ್ಗಳನ್ನ ಮಾಡಿದಾಳೆ ಆ ಮಿಸ್ಟೇಕ್ಸ್ ಎಲ್ಲವನ್ನು ಸಹ ಹೇಳಿದ್ದೀನಿ. ಒಂದು ಮೇಕಪ್ ಸೆಟ್ ಬಿಚ ಬಿಸಾಕುವಂತಹ ವಿಚಾರದಲ್ಲಾಗಿರ್ಬೋದು. ಸೊ ಅವಳು ಏನಾದರೂ ಮಿಸ್ಟೇಕ್ಸ್ ಮಾಡಿದಾಗ ಅಥವಾ ಯಾರನ್ನಾದ್ರು ಪರ್ಸ್ನಲ್ ಟಾರ್ಗೆಟ್ ಮಾಡಿದಾಳೆ ಅಂತ ಹೇಳಿ ನನಗನ್ನಿಸಿದಾಗ ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ಮಾತಾಡಿದ್ದೀನಿ. ಸೊ ರಕ್ಷಿತಾ ಶೆಟ್ಟಿ ಮಿಸ್ಟೇಕ್ಸೇ ಮಾಡಲ್ಲ ಅಂತ ನಾನೇನು ಹೇಳೋಕೆ ಹೋಗೋದಿಲ್ಲ. ಹಂಗನ್ಬಿಟ್ಟು ಅವಳು ಇಷ್ಟು ದಿವಸ ಆಡ್ಕೊಂಬಂದಿರೋದೆಲ್ಲ ಫೇಕ್ ಅಂತ ಹೇಳಿ ನಾನು ಹೇಳೋದಿಲ್ಲ. ಯಾಕಂದರೆ ತುಂಬ ಜೆನ್ಯೂನ್ ಆಗಿ ಆಡ್ತಿರುವಂತಹ ವ್ಯಕ್ತಿ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ. ಯಾವುದೋ ಒಂದು ಮಿಸ್ಟೇಕ್ ಮಾಡಿಬಿಟ್ಲು ಅಂತ ಅಂದಿದ ತಕ್ಷಣ ಪರ್ಸ್ನಲ್ ಗ್ರಜಸ್ಸನ್ನು ಇಟ್ಕೊಂಡು ಇನ್ನು ಮುಂದೆ ಅವಳಿಗೆ ಸಪೋರ್ಟ್ ಮಾಡಲ್ಲ ಅಂತೆಲ್ಲ ಹೇಳಿ ನಾನು ಹೇಳೋಕೆ ಹೋಗೋದಿಲ್ಲ. ಯಾವತ್ತಿದ್ರೂ ನಮ್ಮ ಸಪೋರ್ಟು ರಕ್ಷಿತಾ ಶೆಟ್ಟಿ ಅವ್ರಿಗೆ ಮತ್ತು ಗಿಲ್ಲಿ ಅವ್ರಿಗಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಗಿಲ್ಲಿಗಿಂತ ಒಂದು ಕೈ ಹೆಚ್ಚಾಗಿ ನಾವು ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬೋದು. ಯಾಕೆ ಅಂದರೆ ಗಿಲ್ಲಿ ಒಂದು ವ್ಯಕ್ತಿ ವಿಚಾರ ಅಂತ ಬಂದಾಗ ಕಾವ್ಯ, ಫಾರ್ ಎಕ್ಸಾಂಪಲ್ ಕಾವ್ಯ ಅವರ ವಿಚಾರ ಅಂತ ಬಂತು ಅಂತಂದರೆ ಕಾವ್ಯ ಅವ್ರ ಮಿಸ್ಟೇಕ್ ಮಾಡಿರಲಿ ಮಾಡದೇ ಇರಲಿ ಅವ್ರ ಪರವಾಗಿ ಸ್ಟ್ಯಾಂಡ್ ತೊಗೊಳೋದನ್ನ ಸಹ ನಾವು ನೋಡಿದ್ದೀವಿ. ಸೊ ರಕ್ಷಿತಾ ಶೆಟ್ಟಿ ಹಾಗಿಲ್ಲ, ಯಾರು ಕರೆಕ್ಟಾಗಿದ್ದಾರೆ ಅವ್ರ ಪರವಾಗಿ ಸ್ಟ್ಯಾಂಡ್ ತೊಗೋತಾಳೆ, ಯಾರು ರಾಂಗ್ ಆಗಿದ್ದಾರೆ ಅವ್ರ ಅವ್ರಿಗೆ ಮುಖಕ್ಕೆ ಹೊಡೆದಂಗೆ ನೀವು ರಾಂಗ್ ಆಗಿದ್ದೀರಾ ಅಂತಲೇ ಹೇಳ್ತಾಳೆ ರಕ್ಷಿತಾ ಶೆಟ್ಟಿ. ಸೊ ಈ ಒಂದು ವ್ಯಕ್ತಿತ್ವ ನಮಗೆ ರಕ್ಷಿತಾ ಶೆಟ್ಟಿ ಅವ್ರದ್ದು ತುಂಬಾ ಇಷ್ಟ ಅಂತ ಹೇಳ್ಬೋದು. ಆ್ಯಂಡ್ ಈ ವ್ಯಕ್ತಿತ್ವಕ್ಕೆ ನಾವು ರಕ್ಷಿತಾ ಶೆಟ್ಟಿ ಅವ್ರಿಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತೀವಿ. ಯಾರು ಎಷ್ಟೇ ಸತಿ ಅವಳನ್ನ ನಾಮಿನೇಟ್ ಪರ್ ಮಾಡಿದ್ರು ಪರವಾಗಿಲ್ಲ, ಎಷ್ಟೇ ಸತಿ ಮನೆಯಿಂದ ಹೊರಗಡೆ ಹಾಕಕ್ಕೆ ಟ್ರೈ ಮಾಡಿದ್ರು ಪರವಾಗಿಲ್ಲ, ನಾವು ಅವಳನ್ನ ಖಂಡಿತವಾಗ್ಲೂ ಉಳಿಸ್ಕೊಂಡೇ ಉಳಿಸ್ಕೋತೀವಿ. ಆ್ಯಂಡ್ ಅವಳನ್ನ ತಪ್ಪು ಮಾಡ್ತಿದ್ದಾಳೆ ತಪ್ಪು ಮಾಡ್ತಿದ್ದಾಳೆ ಅಂತ ಹೇಳಿ ಅವಳನ್ನ ತುಂಬಾ ಪರ್ಸ್ನಲ್ ಆಗಿ ಟಾರ್ಗೆಟ್ ಮಾಡ್ತಿರುವಂತಹ ವ್ಯಕ್ತಿಗಳು ಒಂದಷ್ಟು ಜನ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲೂ ಇದ್ದಾರೆ ಆ್ಯಂಡ್ ಬಿಗ್ ಬಾಸ್ ಹೊರಗಡೆ ಕೂಡ ವೀಕ್ಷಕರಾಗಿ ನೋಡ್ತಿದ್ದಾರಲ್ಲ ಅವರು ಕೂಡ ಇದ್ದಾರೆ. ರಕ್ಷಿತಾ ಶೆಟ್ಟಿ ತಪ್ಪು ಮಾಡ್ತಿದ್ದಾಳೆ ಅಂತ ಹೇಳಿ ಪರ್ಸ್ನಲ್ ಆಗಿ ಗ್ರಜಸ್ನ ಸಾಧಿಸೋಕೆ ಹೋಗ್ತಿದ್ದೀರಲ್ಲ, ನೀವೆಲ್ಲರೂ ಸಹ ಒಂದೇ ಒಂದು ಸತಿ ಕನ್ನಡಿ ಮುಂದೆ ನಿಂತ್ಕೊಂಡು ಸ್ಟ್ರೈಟಾಗಿ ಮೇಲಿಂದ ಕೆಳಗಡೆವರೆಗೂ ನಿಮ್ಮನ್ನು ನೀವು ನೋಡ್ಕೊಂಬಿಡಿ. ಲೈಕ್ ನೀವು ತಪ್ಪು, ನೀವೇನು ಹುಟ್ಟಿದಾಗಿಂದ ತಪ್ಪೇ ಮಾಡಿಲ್ವಾ? ಎಲ್ಲರೂ ಕೂಡ ಸಹಜ ತಪ್ಪು ಮಾಡೋದು, ಎಲ್ಲರೂ ಎಲ್ಲರೂ ಕೂಡ ಮಾಡೋಂಥದ್ದು ಸಹಜ. ಅದು ಒಂದು ಯಾವುದೋ ಒಂದು ಪಾಯಿಂಟಲ್ಲಿ ನಮಗೇನೋ ಒಂದು ಅನ್ಸ್ಬಿಟ್ಟಿರುತ್ತೆ, ಅಂಥ ಟೈಮಲ್ಲಿ ನಾವು ತಪ್ಪು ಮಾಡಿಬಿಟ್ಟಿರ್ತೀವಿ. ಹಂಗೆ ಅಂದ್ಬಿಟ್ಟು ತಪ್ಪು ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ನಾವು ಅದನ್ನು ತಿದ್ಕೊಳ್ಳೋದೇ ಇಲ್ಲ. ಲೈಕ್ ತಪ್ಪು ಮಾಡಿಬಿಟ್ಟಿದ್ದೀವಿ, ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಅವಳಿಗೆ ಅರ್ಹತೆನೇ ಇಲ್ಲ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ದೀರಾ. ಖಂಡಿತವಾಗ್ಲೂ ಅದು ತಪ್ಪು. ಲೈಕ್ ರಕ್ಷಿತಾ ಶೆಟ್ಟಿ ತಪ್ಪು ಮಾಡಿದಾಗಲೂ ಕೂಡ ನಾನು ವೀಡಿಯೋಸ್ನ ಮಾಡಿ ಹಾಕಿದ್ದೀನಿ. ನಾನು ಅವಾಗಲೇ ಹೇಳ್ದಂಗೆ ತಪ್ಪು ಮಾಡಿದಾಗಲೂ ಕೂಡ ವೀಡಿಯೋಸ್ ಮಾಡಿ ಹಾಕಿದ್ದೀನಿ. ಬಟ್ ಅವಳು ತಪ್ಪು ಮಾಡಿದ್ಲು ಅಂತ ಅಂದಿದ ತಕ್ಷಣ ಅವಳಿಗೆ ಸಪೋರ್ಟ್ ಮಾಡಲ್ಲ ಅಂತ ಹೇಳಿ ಖಂಡಿತವಾಗ್ಲೂ ನಾನು ಯಾವತ್ತೂ ಹೇಳಿಲ್ಲ. ಆ್ಯಂಡ್ ಇನ್ನು ರಕ್ಷಿತಾ ಶೆಟ್ಟಿ ಅವ್ರನ್ನ ನೆನ್ನೆ ಪುಷ್ ಮಾಡಿದ ವೀಡಿಯೋ ಬಗ್ಗೆ ಒಂದು ವೀಡಿಯೋ ಮಾಡಿ ಹಾಕಿದ್ದೆ. ಲೈಕ್ ಕಾವ್ಯ ಅವರು ಪುಷ್ ಮಾಡಿರೋದ್ರ ಬಗ್ಗೆ ಒಂದು ವೀಡಿಯೋನ ಮಾಡಿ ಹಾಕಿದ್ದೀನಿ. ಆ್ಯಂಡ್ ಕಾವ್ಯ ಅವರು ಪುಷ್ ಮಾಡಿದ್ದನ್ನು ಮತ್ತೆ ನೋಡಬೇಕು ಅಂತ ಹೇಳಿ ರಿಪೀಟೆಡ್ಲಿ ಒಂದಷ್ಟು ಸತಿ ನೋಡಿದ್ರೆ ನಮಗೂ ಕೂಡ ಲೈಕ್ ಪುಷ್ ಮಾಡಿದಾರ, ರಿಯಲಾಗಿ ಪುಷ್ ಮಾಡಿದಾರಾ ಅಥವಾ ಸುಮ್ಮನೆ ಡ್ಯಾನ್ಸ್ ಆಡುವಂತಹ ಭರದಲ್ಲಿ ಪುಷ್ ಮಾಡಿದಾರಾ ಅನ್ನೋದು ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಅಂದ್ಕೊಂಡು ಎಪಿಸೋಡ್ನ ನೋಡೋದಕ್ಕೆ ಜಿಯೋ ಹಾಟ್ಸ್ಟಾರ್ನ ಓಪನ್ ಮಾಡಿದ್ರೆ ಆ ಡ್ಯಾನ್ಸ್ ಆಡಿರುವಂತಹ ವೀಡಿಯೋಸ್ಗಳೇ ಇಲ್ಲ, ಡಿಲೀಟ್ ಮಾಡಾಕಿದ್ದಾರೆ. ಸೊ ಯಾರನ್ನು ಸೇವ್ ಮಾಡೋದಕ್ಕೆ ಬಿಗ್ ಬಾಸ್ ಅವರು ಈ ರೀತಿ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಒಂದು ಕಡೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಕಂಪ್ಲೀಟಾಗಿ ಡೌನ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರಾ, ಕಂಪ್ಲೀಟಾಗಿ ನೆಗೆಟಿವ್ ಆಗಿ ತೋರಿಸೋದಕ್ಕೆ ಟ್ರೈ ಮಾಡ್ತಿದ್ದೀರಾ. ಇನ್ನೊಂದು ಕಡೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಹರ್ಟ್ ಮಾಡಿರುವಂತಹ ಕ್ಲಿಪ್ಸ್ಗಳಾಗಿರ್ಬೋದು, ರಕ್ಷಿತಾ ಶೆಟ್ಟಿ ಅವ್ರನ್ನ ತುಂಬಾ ಡಿಗ್ರೇಡ್ ಮಾಡಿರುವಂತಹ ಕ್ಲಿಪ್ಸ್ಗಳಾಗಿರ್ಬೋದು. ಸೊ ಅಂತಹ ಕ್ಲಿಪ್ಸ್ನೆಲ್ಲ ಡಿಲೀಟ್ ಮಾಡ್ತಿದ್ದೀರಾ. ಯಾವ ಬೇಸಿಸ್ ಮೇಲೆ ಬಿಗ್ ಬಾಸ್ ಶೋನ ನಡೆಸ್ತಿದ್ದೀರಾ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗ್ತಿಲ್ಲ. ಆ್ಯಂಡ್ ನಮ್ಮ ಸಪೋರ್ಟ್ ಯಾವತ್ತಿದ್ರೂ ರಕ್ಷಿತಾ ಶೆಟ್ಟಿ ಅವ್ರಿಗೆ ಇದ್ದೇ ಇರುತ್ತೆ. ಆ್ಯಂಡ್ ಕಾವ್ಯ ಅವರು ರಕ್ಷಿತಾ ಅವ್ರನ್ನ ಪುಷ್ ಮಾಡಿರುವಂತಹ ವಿಡಿಯೋನ ನೀವು ಡಿಲೀಟ್ ಮಾಡಿ ಕಾವ್ಯ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತಂದಾಗ, ಲೈಕ್ ಒಬ್ಬ ವ್ಯಕ್ತಿ ಬಗ್ಗೆ ತುಂಬಾ ಹೊರಗಡೆ ನೆಗೆಟಿವ್ ಆಗಿ ಹೋಗ್ತಿದೆ ಅಂತಂದಾಗ ಅಂತಹ ಕ್ಲಿಪ್ಸ್ನ ಡಿಲೀಟ್ ಮಾಡ್ತೀರಾ. ಲೈಕ್ ಎಸ್ ಕ್ಯಾಟಗರಿ ಅಂತ ಅಂದಿದ್ದಾಗಿರ್ಬೋದು ಅಶ್ವಿನಿ ಅವರು, ಇಂತಹ ಕ್ಲಿಪ್ಸ್ನೆಲ್ಲ ಡಿಲೀಟ್ ಮಾಡ್ಕೊಂಡು ಬರ್ತಾನೆ ಇದ್ದೀರಾ. ಅದೇ ರೀತಿ ನಮ್ಮ ಕ ರಕ್ಷಿತಾ ಶೆಟ್ಟಿ ಅವರು ಕೂಡ ಮೇಕಪ್ ಸಾಮಾನುಗಳನ್ನ ಹರಡಿದ್ದು ಕೂಡ ಹೊರಗಡೆ ತುಂಬಾ ನೆಗೆಟಿವ್ ಆಗಿ ಕಾಣಿಸ್ತಿತ್ತು. ಸೊ ಅದನ್ನು ಕೂಡ ನೀವು ಡಿಲೀಟ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು ಅಲ್ವಾ? ಯಾಕೆ ಡಿಲೀಟ್ ಮಾಡಿಲ್ಲ? ಯಾಕೆ ಅದನ್ನು ಎಪಿಸೋಡ್ಸ್ಗಳಲ್ಲಿ ತೋರಿಸಿದ್ರಿ? ಆಯಿತು, ಓಕೆ ಫೈನ್, ತೋರಿಸ್ತೀರಾ, ತೋರಿಸಿದಾದ್ಮೇಲೆ ನೀವು ಡಿಲೀಟ್ ಮಾಡ್ಬೋದಾಗಿತ್ತಲ್ವಾ? ನೆಗೆಟಿವ್ ಆಗಿ ಹೋಗ್ತಿದೆ ಅಂತ ಗೊತ್ತಾಗಿದ ತಕ್ಷಣ ಡಿಲೀಟ್ ಮಾಡ್ಬೋದಾಗಿತ್ತಲ್ವಾ? ರಕ್ಷಿತಾ ಶೆಟ್ಟಿ ಅವರ ಪರ್ಸ್ನಾಲಿಟಿನ ಮಾತ್ರ ಡೌನ್ ಆಗೋದಕ್ಕೆ ಏನೇನು ಬೇಕೋ ಎಲ್ಲ ಕ್ಲಿಪ್ಸ್ಗಳನ್ನು ಸಹ ತೋರಿಸ್ತಿದ್ದೀರಾ. ಅದೇ ರಕ್ಷಿತಾ ಶೆಟ್ಟಿ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡಿರುವಂತಹ ಕಂಟೆಸ್ಟೆಂಟ್ಗಳ ವ್ಯಕ್ತಿತ್ವ ಡೌನ್ ಆಗೋದಕ್ಕೆ ಏನೇನು ತೋರಿಸ್ಬೇಕೋ ಅದನ್ನು ಸಹ ತೋರಿಸ್ತೀರಾ. ತೋರಿಸ್ಬಿಟ್ಟು ಅದನ್ನು ಡಿಲೀಟ್ ಮಾಡಾಕ್ತಾ ಇದ್ದೀರಾ. ಅದು ನೆಗೆಟಿವ್ ಆಯಿತು ಅಂತ ಗೊತ್ತಾಗಿದ ತಕ್ಷಣ ಅದನ್ನು ಡಿಲೀಟ್ ಮಾಡಾಕ್ತಾ ಇದ್ದೀರಾ. ಸೊ ಯಾವ ಮಟ್ಟಕ್ಕೆ ನೀವು ರಕ್ಷಿತಾ ಶೆಟ್ಟಿ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಆ್ಯಂಡ್ ಬೇರೆ ಕಂಟೆಸ್ಟೆಂಟ್ಗೆ ಯಾವ ಮಟ್ಟಕ್ಕೆ ಸಪೋರ್ಟ್ ಮಾಡ್ತಿದ್ದೀರಾ ಅನ್ನೋದು ತುಂಬ ಎವಿಡೆಂಟಾಗಿ ಗೊತ್ತಾಗ್ತಿದೆ. ಲೈಕ್ ಶೋ ಅವರೇ ಕಂಪ್ಲೀಟಾಗಿ ಫೇಕಾಗಿ ಆಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಈ ಬಾರಿ ವೀಕೆಂಡ್ ಎಪಿಸೋಡ್ಸ್ಗಳಲ್ಲಿ ಫೇಕ್ನೆಸ್ ಅನ್ನೋದು ಎದ್ದು ಕಾಣಿಸ್ತಿದೆ. ಆ್ಯಂಡ್ ಈ ರೀತಿ ಕ ಈ ರೀತಿ ಕ್ಲಿಪ್ಸ್ಗಳನ್ನು ಡಿಲೀಟ್ ಮಾಡ್ತಿರೋದ್ರಲ್ಲಿ ಫೇ ಫೇಕ್ನೆಸ್ ಅನ್ನೋದು ತುಂಬಾ ಎದ್ದು ಕಾಣಿಸ್ತಿದೆ. ಬಟ್ ರಕ್ಷಿತಾ ಶೆಟ್ಟಿ ಅವ್ರನ್ನ ತುಂಬ ಡಿಗ್ರೇಡ್ ಮಾಡ್ತಿದ್ದೀರಾ ಅಂತ ಹೇಳಿ ನನಗಂತೂ ಪರ್ಸ್ನಲ್ ಆಗಿ ಅನಿಸ್ತಿದೆ. ಇದನ್ನೆಲ್ಲ ನೋಡ್ತಿದ್ರೆ ತುಂಬ ಪರ್ಸ್ನಲ್ ಆಗಿ ಅನಿಸ್ತಿದೆ, ರಕ್ಷಿತಾ ಶೆಟ್ಟಿ ಅವ್ರನ್ನ ತುಂಬಾ ಟಾರ್ಗೆಟ್ ಮಾಡ್ತಿದ್ದೀರಾ ಅಂತ ಹೇಳಿ. ಬಟ್ ನೀವು ಎಷ್ಟೇ ಟಾರ್ಗೆಟ್ ಮಾಡಿದ್ರೂ ಸಹ ರಕ್ಷಿತಾ ಶೆಟ್ಟಿ ಅವ್ರನ್ನ ಸಪೋರ್ಟ್ ಮಾಡೋದಕ್ಕೆ ಜನಗಳು ತುಂಬಾ ಇಷ್ಟಪಟ್ಕೊಂಡು ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ನೀವು ನಾಮಿನೇಟ್ ಎಷ್ಟು ಸತಿ ಮಾಡಿಸ್ತಿರೋ ರಕ್ಷಿತಾ ಶೆಟ್ಟಿನ ಅಷ್ಟು ಸತಿ ಕೂಡ ಅವಳು ಸೇವಾಗಿ ಸೇವಾಗಿ ಬರ್ತಿದ್ದಾಳೆ ಅಂತಂದರೆ ಲೈಕ್ ಅವಳಿಗೆ ಇರುವಂತಹ ಫ್ಯಾನ್ ಬೇಸ್ ಎಷ್ಟಿದೆ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಹೊರಗಡೆ ಸೋಷಿಯಲ್ ಮೀಡಿಯಾ ಓಪನ್ ಆಯಿತು ಅಂದರೆ ಸಾಕು, ರಕ್ಷಿತಾ ಶೆಟ್ಟಿ ಅವರ ವಿಚಾರ ಅಂತೂ ನೋಡದೇ ಇರೋದಕ್ಕೆ ಆಗೋದಿಲ್ಲ. ರಕ್ಷಿತಾ ಶೆಟ್ಟಿ ಎಲ್ಲಿ ನೋಡಿದ್ರು ರಕ್ಷಿತಾ ಶೆಟ್ಟಿ ರಕ್ಷಿತಾ ಶೆಟ್ಟಿ ರಕ್ಷಿತಾ ಶೆಟ್ಟಿ ಅನ್ನೋ ರೀತಿಯೇ ಇರ್ತಾರೆ. ಆ್ಯಂಡ್ ಜನಗಳು ಕೂಡ ರಕ್ಷಿತಾ ಶೆಟ್ಟಿನ ತುಂಬಾ ಇಷ್ಟಪಟ್ಟು ನೋಡ್ತಿದ್ದಾರೆ. ಆ್ಯಂಡ್ ನಾವು ಕೂಡ ರಕ್ಷಿತಾ ಶೆಟ್ಟಿನ ಇಷ್ಟಪಟ್ಬಿಟ್ಟು ನೋಡ್ತಿದ್ದೀವಿ, ಇಷ್ಟಪಡ್ತಾನೆ ಇರ್ತೀವಿ. ಶೋ ಇಂದ ಆಗಿರ್ಬೋದು ಅಥವಾ ಶೋ ಶೋ ಮುಗಿದ ಮೇಲೆ ಆಗಿರ್ಬೋದು, ರಕ್ಷಿತಾ ಶೆಟ್ಟಿ ಅವ್ರಿಗೆ ಇದೇ ರೀತಿ ಸಪೋರ್ಟ್ ಮಾಡ್ತಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ರೀತಿ ಫೇಕ್ ಆಗಿರುವಂತಹ ಎಪಿಸೋಡ್ಸ್ಗಳನ್ನ ನೋಡ್ತಿದ್ರೆ, ಈ ರೀತಿ ಫೇಕ್ ಆಗಿರುವಂತಹ ವೀಕೆಂಡ್ಗಳನ್ನ ನೋಡ್ತಿದ್ರೆ ಒಂದೇ ಒಂದು ಆರ್ಟಿಸ್ಟ್ ಹೇಳಿದಂತಹ ಮಾತು ನನಗೆ ನೆನಪು ಬರ್ತಿದೆ ಗುರು. ಏನು ಅಂತಂದರೆ, ಲೈಕ್ ದರ್ಶನ್ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳಿರ್ತಾರೆ, ಸರ್ ನೀವು ಕೂಡ ಯಾವುದಾದ್ರೂ ಶೋಗೆ ಹೋಸ್ಟಾಗಿ ಹೋಗ್ತೀರಾ, ಹೋಗುವಂತಹ ಚಾನ್ಸಸ್ ಇದೆಯಾ, ಜಡ್ಜಸ್ ಆಗಿ ಹೋಗ್ತೀರಾ ಅಂತ ಕೇಳಿದಾಗ ದರ್ಶನ್ ಅವರು ಒಂದೇ ಒಂದು ಲೈನನ್ನು ಹೇಳಿರ್ತಾರೆ, ನಾನು ಹಾಗೆಲ್ಲ ಹೋಗಲ್ಲ. ಯಾಕೆ ಅಂತಂದರೆ ರಿಯಾಲಿಟಿ ಶೋಗಳು ಅಂತ ಬಂದಾಗ ಒಬ್ಬ ವ್ಯಕ್ತಿಯಲ್ಲಿ ಚೆನ್ನಾಗಿ ಆಟ ಆಡ್ತಿರ್ತಾರೆ, ಚೆನ್ನಾಗಿ ಆಟ ಆಡ್ತಿದ್ರು ಕೂಡ ಯಾರೋ ಬಂದು ಚಾನಲ್ ಅವ್ರು ನಮ್ಗೆ ಹೇಳ್ಕೊಡ್ತಾರೆ, ನೀವು ಅವ್ರು ನಮ್ಗೆ ಚೆನ್ನಾಗಿ ಆಡ್ತಿಲ್ಲ ಅಂತ ಹೇಳಿ ಬೈಬೇಕು ಅಂತ ಹೇಳ್ತಾರೆ. ಸೊ ಅದನ್ನು ನನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿ, ಸೊ ಅದಕ್ಕೆ ನಾನು ಹೋಗಲ್ಲ ಅನ್ನುವಂಥ ರೀಸನ್ಸನ್ನು ದರ್ಶನ್ ಅವ್ರು ಕೊಟ್ಟಿರ್ತಾರೆ. ಸೊ ಇದು ಆ ಮಾತು ನೆನಪು ಬರ್ತಿದೆ. ಲೈಕ್ ಈ ಬಾರಿ ಇಷ್ಟು ವರ್ಷ ಸೀಸನ್ಸ್ಗಳು ಏನು ನಡ್ಕೊಂಬರ್ತಿತ್ತು ಬಿಗ್ ಬಾಸು, ಆ ವೀಕೆಂಡ್ ಎಪಿಸೋಡ್ ನೋಡಿದಾಗ ಯಾವತ್ತೂ ಸಹ ಅಂತಹ ಮಾತುಗಳು ನೆನಪು ಬಂದಿರಲಿಲ್ಲ. ಬಟ್ ಈ ಬಾರಿ ಆ ಮಾತುಗಳು ತುಂಬಾ ನೆನಪಾಗ್ತಿದೆ, ಯಾಕಂದರೆ ತುಂಬ ಬಯಾಸ್ಡಾಗಿ ವೀಕೆಂಡ್ ಎಪಿಸೋಡ್ಸ್ಗಳನ್ನ ನಡೆಸ್ಕೊಡ್ತಿದ್ದಾರೆ. ಸೊ ಧ್ರುವಂತ್ ಅವ್ರು ಯಾವ ರೀತಿ ಆಟ ಆಡ್ತಿದ್ದಾರೆ, ಧ್ರುವಂತ್ ಅವ್ರ ವ್ಯಕ್ತಿತ್ವ ಏನು ಅನ್ನೋದನ್ನು ಮೊದಲನೇ ದಿವಸದಿಂದನೂ ಸಹ ನೋಡ್ಕೊಂಡು ಬರ್ತಾನೆ ಇದ್ದೀವಿ. ಆ ಯಪ್ಪ ಏನಲ್ವೋ ಅದನ್ನು ಪೋರ್ಟ್ರೇ ಮಾಡ್ತಾ ಇದ್ದಾರೆ ಧ್ರುವಂತ್ ಅವರು. ಲೈಕ್ ತುಂಬಾ ಫೇಕ್ ಇದ್ದಾರೆ ಆ್ಯಂಡ್ ತುಂಬಾ ಫೇಕ್ ಅನ್ನೋದಕ್ಕಿಂತ ಹೆಚ್ಚು ಅಂತ ಹೇಳ್ಬೋದು. ಅದು ಯಾವ ಪದ ಯೂಸ್ ಮಾಡಿ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಒಂಥರ ಒಳ ಒಳಗಡೆಯಿಂದ ಮನುಷ್ಯನ ಬುದ್ಧಿನೇ ಸರಿ ಇಲ್ಲ, ಒಳಗಡೆಯಿಂದ ತುಂಬಾ ಕೆಟ್ಟೋರು ಅಂತ ಅನಿಸುತ್ತೆ ಧ್ರುವಂತ್ ಅವ್ರನ್ನ ನೋಡ್ತಿದ್ರೆ. ಸೊ ಅಂತಹ ವ್ಯಕ್ತಿ ಜೊತೆ ರಕ್ಷಿತಾ ಶೆಟ್ಟಿ ಅವ್ರನ್ನ ಬಿಗ್ ಬಾಸ್ ಮನೆ ಸೀಕ್ರೆಟ್ ರೂಮ್ ಒಳಗಡೆ ಬಿಟ್ಟಿದ್ದೇ ತಪ್ಪು ನನ್ನ ಪ್ರಕಾರ. ಓಕೆ, ಏನೋ ಟೂ ಡಿಫ್ರೆಂಟ್ ಪರ್ಸ್ನಾಲಿಟೀಸ್ ಅಂತ ಹೇಳ್ಕೊಂಡು ಬಿಗ್ ಬಾಸ್ ಮನೆ ಸೀಕ್ರೆಟ್ ರೂಮ್ ಒಳಗಡೆ ಕಳಿಸಿದ್ರು. ಓಕೆ, ಇವ್ರಿಗೂ ಸಹ ಕಂಟೆಂಟ್ ಬೇಕಾಗಿತ್ತು, ಟಿ ಆರ್ ಪಿ ಬೇಕಾಗಿತ್ತು, ಕಳಿಸಿದ್ರು. ಓಕೆ, ಕಂಟೆಂಟ್ ತೊಗೊಂಡ್ರು ತಾನೆ, ಟಿ ಆರ್ ಪಿ ತೊಗೊಂಡ್ರು ತಾನೆ. ಕಂಟೆಂಟು ಟಿ ಆರ್ ಪಿ ತೊಗೊಂಡ ಮೇಲೆ ಯಾರ ಕಡೆಯಿಂದ ಟಿ ಆರ್ ಪಿ ಬಂದಿತ್ತೋ, ಯಾರ ಕಡೆಯಿಂದ ಕಂಟೆಂಟ್ ಸಿಕ್ಕಿತ್ತೋ ಆ ವ್ಯಕ್ತಿನೇ ಕೆಳಗಾಕಿ ಮಾತಾಡೋದಿದೆಯಲ್ಲ, ಅದು ತುಂಬಾ ತಪ್ಪು ಅಂತ ಅನಿಸುತ್ತೆ. ಆ್ಯಂಡ್ ಅದೇ ಈ ವೀಕೆಂಡ್ ಎಪಿಸೋಡಲ್ಲಿ ಆಗಿದ್ದಿದ್ದು. ಸುದೀಪ್ ಅವ್ರು ಹೇಳಿದಂತಹ ಸ್ಟೇಟ್ಮೆಂಟ್ ಇದೆಯಲ್ಲ, ರಕ್ಷಿತಾ ಶೆಟ್ಟಿ ಅವರೇ ನೀವೇನು ಒಳ್ಳೆಯವರಲ್ಲ ಅಂತ ಹೇಳಿ ಸ್ಟೇಟ್ಮೆಂಟ್ ಹೇಳಿದ್ರಲ್ಲ, ಆ ರಕ್ಷಿತಾ ಶೆಟ್ಟಿ ಒಳ್ಳೆತನನ ಎಲ್ಲರೂ ಸಹ ನಾವು ನೋಡಿದ್ದೀವಿ. ರಕ್ಷಿತಾ ಶೆಟ್ಟಿ ಯಾವ ರೀತಿ ಆಟ ಆಡಿದಾಳೆ ಅನ್ನೋದನ್ನು ಸಹ ನಾವು ನೋಡಿದ್ದೀವಿ. ಒಬ್ಬರ ಪರ ನಿಂತ್ಕೊಂಡ್ಲು ಅಂತಂದರೆ ಎಷ್ಟು ಸ್ಟ್ರಾಂಗಾಗಿ ನಿಂತ್ಕೊಂಡಿದ್ದಾಳೆ ಒಳ್ಳೆತನಕ್ಕೆ ಅನ್ನೋದನ್ನು ಸಹ ನಾವು ನೋಡಿದ್ದೀವಿ. ಸುದೀಪ್ ಸರ್, ನೀವು ಯಾರಿಗೋ ಫೇವರ್ ಮಾಡಬೇಕು ಅಂತ ಹೇಳಿ ರಕ್ಷಿತಾ ಶೆಟ್ಟಿನ ನೆಗೆಟಿವ್ ಮಾಡೋದಕ್ಕೆ ಹೋದರೆ ರಕ್ಷಿತಾ ಶೆಟ್ಟಿ ನೆಗೆಟಿವ್ ಆಗೋ ಚಾನ್ಸೇ ಇಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ರಕ್ಷಿತಾ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much, love you all, take care, bye bye.